T V Kannada.
ಏನೇ ಕಷ್ಟ ಬಂದ್ರು, ಏನೇ ಅನ್ಕೊಂಡು ಹೋದ್ರು ಅದು ಸಕ್ಸಸ್ ಆಗುತ್ತೆ. ಆ ಅಮ್ಮನಿಗೆ ಒಂದು ಒಂದು ಹರಕೆ ಮಾಡ್ಕೊಂಡು ಹೋದ್ರು, ರೋಡಲ್ಲಿ ಕೈ ಮುಕ್ಕೊಂಡು ಹೋದ್ರು ಆ ಅಮ್ಮ ಕಣ್ಬಿಟ್ಟು ಅವರಿಗೆ ಒಂದು ಒಳ್ಳೇದ್ ಮಾಡ್ತಾಳೆ. ಅದು ಅದು ತುಂಬಾ ಶಕ್ತಿ ದೇವತೆ ಈ ಅಮ್ಮ.
ಶ್ರೀ ದಂಡಿನ ಮಾರಮ್ಮಗೆ ಮಂಗಳಾರತಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ದಂಡಿನ ಮಾರಮ್ಮ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಹತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಮುತ್ತೈದೆ ನಾರಿಯರ ಮಹದಾರತಿ.
ನಮ್ಮ ಹೆಸರು ಸರಸ್ವತಿ ಅಂತ. ನಾವು ಸುಮಾರು ನಲವತ್ತು ವರ್ಷಗಳಿಂದ ಇದ್ದೀವಿ. ಫಸ್ಟು ನಮ್ಮ ತಾತ ಮಾಡ್ತಾಯಿದ್ರು, ಆಮೇಲೆ ನಮ್ಮ ತಂದೆ ಬಂದರು. ನಮ್ಮ ತಂದೆ ಆದಮೇಲೆ ನಾವು ಮಗನ ಮಕ್ಕಳು, ಮಗನ ಮಗಳು. ನಾವು ಇವಾಗ ಬಂದು ಅದು ಅದು ಇಪ್ಪತ್ತು ವರ್ಷ ಆಯಿತು. ಸುಮಾರು ಹಳೆ ಕಾಲದ ಈ ಅಮ್ಮ ಇದ್ದಿದ್ದು. ಫಸ್ಟು ನೀರೊಳಗೇನೆ ಒಯ್ ಇದ್ದಿದ್ದು. ಇವಾಗ ಇಂಪ್ರೂವ್ ಆಗಿ ಆಗಿ ಈಗ ಈ ಮಟ್ಟಕ್ಕೆ ಬಂದವ್ರೆ. ಏನೇ ಕಷ್ಟ ಬಂದ್ರೂ, ಏನೇ ಅಂದ್ಕೊಂಡು ಹೋದ್ರೂ ಅದು ಸಕ್ಸಸ್ ಆಗುತ್ತೆ. ಆ ಅಮ್ಮನಿಗೆ ಒಂದು ಒಂದು ಹರಕೆ ಮಾಡ್ಕೊಂಡು ಹೋದ್ರೂ, ರೋಡಲ್ಲಿ ಕೈ ಮುಕ್ಕೊಂಡು ಹೋದ್ರೂ ಆ ಅಮ್ಮ ಕಣ್ಬಿಟ್ಟು ಅವರಿಗೆ ಒಂದು ಒಳ್ಳೇದು ಮಾಡ್ತಾಳೆ. ಅದು ಅದು ತುಂಬ ಶಕ್ತಿ ದೇವತೆ ಈ ಅಮ್ಮ. ರೋಡಲ್ಲಿ ಏನೇ ಒಂದು ಒಂದು ಕರ್ಪೂರ, ಸುಮ್ಮನೆ ಕರ್ಪೂರ ಹಚ್ಚದೇ ಇದ್ರೂ ಪರವಾಗಿಲ್ಲ, ಒಳ್ಳೇದಾಗುತ್ತೆ. ನಮಗೂ ಈ ಅಮ್ಮ ಒಳ್ಳೇದು ಮಾಡಿದ್ದಾಳೆ. ನಾವು ಚಿಕ್ಕದ್ರಿಂದ ನಾವಿಲ್ಲಿ ಬೆಳೆದಿರೋದು ಈ ಅಮ್ಮನ ಹತ್ರನೇ. ನಾವು ಐದು ಜನ ಹೆಣ್ಮಕ್ಳು, ನಮ್ಗೆಲ್ಲರಿಗೂ ಮದುವೆ ಆಗಿದೆ, ಎಲ್ಲರಿಗೂ ಅನುಕೂಲ ಆಗಿದೆ ನಮಗೆ. ನಾನಾಗಿರೋದು ತುಂಬ ದೂರ ಆದ್ರೂ ಈ ಅಮ್ಮ ನನ್ನನ್ನು ಶಕ್ತಿಯಿಂದ ಇದೇ ಸ್ಥಳಕ್ಕೆ ಬಂದು ಕುಣ್ಸಿದ್ದಾಳೆ. ಬೇರೆ ಕಡೆ ಮದುವೆ ಆಗಿರೋದು ಆದ್ರೂ ಈ ಅಮ್ಮ ಇಲ್ಲಿಗೆ ಬಂದು ಕುಣ್ಸಿದ್ದಾಳೆ ವ್ಯಾಪಾರ ಮಾಡೋಕ್ಕೆ. ತುಂಬ ಶಕ್ತಿ ದೇವತೆ.
ನಮ್ಮ ಹೆಸರು ಪವಿತ್ರ ಅಂತ. ಇಲ್ಲಿ ಹನ್ನೆರಡು ವರ್ಷದಿಂದ ಅಂಗಡಿ ಇಟ್ಟಿದ್ದೀವಿ. ಈ ದೇವರು ಕಷ್ಟ ಅಂದರೆ ಕೈ ಮುಕ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ಹರಕೆ ಕೊಟ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ. ನಮಗೂ ಕಷ್ಟ ಎಲ್ಲ ಪರಿಹಾರ ಆಗಿದೆ. ಏನೋ ಹರ್ಸ್ಕೊಂಡಿದ್ವಿ, ಅದು ಒಳ್ಳೇದಾಗಿದೆ ನಮಗೂ.
ಶ್ರೀ ದಂಡಿನ ಮಾರಮ್ಮಗೆ ಮಂಗಳಾರತಿ.
ಶ್ರೀ ದಂಡಿನ ಮಾರಮ್ಮ ದೇವಿಯು ಮಾಡುತ್ತಿರುವ ಪವಾಡಗಳನ್ನು ಕೇಳಿದರೆ ಒಂದು ಕ್ಷಣ ಮೈ ಜುಮ್ ಅನಿಸುತ್ತದೆ. ಮಳವಳ್ಳಿಯ ಕೆರೆಯ ಪಕ್ಕದಲ್ಲಿ ನೆಲೆಸಿರುವ ಈ ದಂಡಿನ ಮಾರಮ್ಮ ತಾಯಿಯು ಲಕ್ಷಾಂತರ ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ. ಈ ದಂಡಿನ ಮಾರಮ್ಮನ ಆಶೀರ್ವಾದ ಪಡೆದ ಅದೆಷ್ಟೋ ಲಕ್ಷಾಂತರ ಭಕ್ತರು ಇಂದು ಉನ್ನತ ಉದ್ಯೋಗ ಪಡೆದು ಸುಖ, ಶಾಂತಿ, ನೆಮ್ಮದಿ, ಹಣ, ಆಸ್ತಿ, ಆರೋಗ್ಯ ಪಡೆದು ಸುಖ ಜೀವನ ನಡೆಸುತ್ತಿದ್ದಾರೆ. ಭಕ್ತರು ಅಂದುಕೊಂಡ ಕೆಲಸ ಈಡೇರಿದ ನಂತರ ಈ ತಾಯಿಗೆ ಕುರಿ ಕೋಳಿಯ ರೂಪದಲ್ಲಿ ಈ ದೇವಿಗೆ ಹರಕೆ ಸಲ್ಲಿಸುತ್ತಾರೆ.
ಮುತ್ತೈದೆ ಮಹದಾರತಿ.
ಮಳವಳ್ಳಿ ಪಟ್ಟಣ ಮೆಂಚೆಟ್ಟಪ್ಪನವರ ಮನೆಯಿಂದ ದೇವರ ಪ್ರತಿ ಪ್ರಚಾರ ಸಾವಿರದ ಎಂಟುನೂರ ಮೂವತ್ತ ಏಳನೇ ಇಸ್ವಿಯಲ್ಲಿ ಮೆಂಚೆಟ್ಟಯ್ಯನವರು ಅಡಿಕೆ ವ್ಯಾಪಾರ ಬಿಸ್ನೆಸ್ನಲ್ಲಿ ಅಂಗಡಿ ಇದು ಮಾಡ್ತಾಯಿದ್ರು. ಅಲ್ಲಿಂದ ಪಿರಾಯಪಟ್ಟಣದಲ್ಲಿ ಬಂದವರು. ಪಿರಾಯಪಟ್ಟಣದಲ್ಲಿ ಬಂದು ಅವ್ರ ಮನೆಯಲ್ಲಿ ಇಟ್ಟು ಇಟ್ಟು ಕಾಟ ತಡಿನಾರ್ದನೆ ಇವರು ಏಳು ಜನ ಅಕ್ಕ ತಂಗಿಯರು, ಆರು ಜನ ಅಕ್ಕ ತಂಗಿಯರು, ಒಬ್ಬ ಅಣ್ಣಯ್ಯ. ಮೊದಲನೆಯವರು ಗೌಡಗೆರೆ ಬಸವೇಶ್ವರ, ಎರಡನೆಯವರು ದಂಡಿನ ಮಾರಮ್ಮ, ಮೂರನೆಯವರು ಪಟಲ್ದಮ್ಮ, ನಾಲ್ಕನೆಯವರು ಏಳೂರಮ್ಮ, ಐದನೆಯವರು ಮಳ ಬೊಮ್ಮನಹಳ್ಳಿ ಪಟಲ್ದಮ್ಮ, ಆರನೆಯವರು ಕಪಾಳಮ್ಮನವರು. ಹಾಗೆ ಇವರು ಇವರು ಕಾಟ ಮಾಡಿ ತಡಿನಾರ್ದನೆ ಇವರು ಮಾ ಕಡೆ ಕೋಡಿಯಲ್ಲಿ ದಂಡಿನ ಮಾರಮ್ಮನ ಸ್ಥಾಪನೆ ಮಾಡಿ, ಒಳಗೆರೆಯಲ್ಲಿ ಪಟ್ಲದಮ್ಮನ ಸ್ಥಾಪನೆ ಮಾಡಿ, ಒಳಕೋಟೆಯಲ್ಲಿ ಬಿಟ್ಲು ಮಾರಮ್ಮನ ಸ್ಥಾಪನೆ ಮಾಡಿ, ಒಂದೊಂದು ಕೋಮಿಗೆ ಒಂದೊಂದು ಜವಾಬ್ದಾರಿನ ವಹಿಸಿದ್ರು. ಎಲ್ಲ ಆಡಾಟನೂ ಪಟಲ್ದಮ್ಮನ ಕೇರಿ ಒಟ್ಟಾರ್ತವ್ರು. ಸಿಡಿ ಹಬ್ಬದಲ್ಲಿ ಪಟೇಲರು ಅಂತ ನಾಡಗೌಡರು ಚಿನ್ನೇಗೌಡರು, ಪೇಟೆ ಬೀದಿಲಿ ನಾಡಗೌಡರು ಹೀರೇಗೌಡರು, ಚೋಟಿಗಳು ಸಿದ್ಧಾರ್ಥ ನಗರದಲ್ಲಿ. ಇವ್ರಿಗೆ ಒಂದೊಂದು ಜವಾಬ್ದಾರಿನ ಕೊಟ್ಟು ಸಾವಿರದ ಒಂಬೈ ಎಂಟುನೂರ ಮೂವತ್ತೇಳರಲ್ಲಿ ಮೆಂಚೆಟ್ಟಪ್ಪನವ್ರ ಮನೆಯಿಂದ ಒಂದೊಂದು ಕೋಮ್ಗೆ ಒಬ್ಬೊಬ್ಬರು ಜವಾಬ್ದಾರಿಯನ್ನು ಕೊಟ್ಟು ಮಳವಳ್ಳಿಯಲ್ಲಿ ಸಿಡಿ ಹಬ್ಬ ಅನ್ನೋದನ್ನು ಸ್ಥಾಪನೆ ಮಾಡಿದ್ರು. ದಂಡಿನ ಸಿಡಿ ಹಬ್ಬಕ್ಕೆ ಮುಂಚಿನ ಮೂರು ದಿವಸ ದಂಡಿನ ಮಾರಮ್ಮನ ಹಬ್ಬ ಅನ್ನೋದು ಪ್ರಾರಂಭ ಪ್ರಾರಂಭ ಆದ ಮೂರು ದಿವಸಕ್ಕೆ ಸಿಡಿ ಹಬ್ಬ ಅನ್ನೋದು ಮಳವಳ್ಳಿಯಲ್ಲಿ ಪ್ರಚಾರ. ಐದು ಮುಂದಿನ ವಾರ ಹೆಸರು ವಾರ ಗ ಏಳರಮ್ಮನ ಸಿಡಿ ಹಬ್ಬ ಅಂತ ಗೌಡ ದೊಡ್ಡ ಸಂಖ್ಯೆಯಲ್ಲಿ ನಡೀತದೆ. ಅದಾಯಿತು. ಈಗ ನಾವು ಈ ಹಬ್ಬನ ಪ್ರಾರಂಭ ಮಾಡಬೇಕಾದ್ರೆ ಒಂದು ತಿಂಗಳು ಅಂತ ನಾವು ಪ್ರಚಾರ ಮಾಡಿ ತಾಲೂಕು ಕಚೇರಿಗೆ ನಾಡಗೌಡರು ಎಲ್ಲ ಮೀಟಿಂಗ್ ಸೇರಿ ತಹಸೀಲ್ದಾರ್ ಮೀಟಿಂಗ್ ಸಭೆ ಕರೆದು ಹದಿನೈದು ದಿವಸ ಅಂತ ಹೇಳಿ ಅಮ್ಮನ ಪ್ರಚಾರ ಮಾಡಿ ಹಬ್ಬ ನಡೆಯುತ್ತೆ.
ಶ್ರೀ ದಂಡಿನ ಮಾರಮ್ಮಗೆ ಮಂಗಳಾರತಿ.
ವಾರದ ವಿಶೇಷ ದಿನಗಳಾದ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ದೇವಸ್ಥಾನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ವೀಕ್ಷಕರೇ, ದಂಡಿನ ಮಾರಮ್ಮನ ಮಹಿಮೆಯ ಬಗ್ಗೆ ನೀವು ತಿಳಿದು ಧನ್ಯರಾಗಿ.
ಮುತ್ತೈದೆ ನಾರಿಯರ ಮಹದಾರತಿ.
ದಂಡಿನ ಮಾರಮ್ಮನ ಹಬ್ಬದ ದಿವಸ ಸಾವಿರಾರು ಕೋಳಿ ಬಲಿ ಎಲ್ಲ ಕೋಮು ಸೇರಿ ಜನ. ಮತ್ತು ಸಿಡಿ ಹಬ್ಬದ ದಿವಸ ಬಟ್ಟೆ ಬಾಯಿ ಬೀಗ ಸಿಡಿ ಗಿಡಿ ಎಲ್ಲ ಆರಂಭ ಆಗುತ್ತೆ. ಒಂದೊಂದು ಕೋಮ್ನಲ್ಲಿ ಪಟ್ಟದನೇ ಘಟೆ ಅಂತ ಪೇಟೆ ಬೀದಿಯವ್ರದ್ದು, ಎರಡನೇ ಅವ್ರದ್ದು ಸಿದ್ಧಾರ್ಥ ನಗರದವ್ರದ್ದು, ಮೂರನೇ ಅವ್ರದ್ದು ತೀರ್ಥ ನಗರ, ನಾಲ್ಕನೇದು ಗಂಗಾಮತ ಬೀದಿ, ಐದನೇದು ಅಶೋಕ ನಗರ, ಆರನೇದು ಅಶೋಕ ನಗರ, ಏಳನೇದು ಬಸವಲಿಂಗಪ್ಪನ ನಗರ ಅಂತ ಹಿಂಗೆ ಸ್ಥಾಪನೆ ಮಾಡೋದು. ಅಲ್ಲಿಂದ ಬ ಗಂಗಾಮತ ಬೀದಿ ಘಟ ಬಂದ ಮೇಲೆ ರಾತ್ರಿ ಎರಡು ಗಂಟೆಗೆ ಮಳವಳ್ಳಿ ಪಟೇಲನ ಮನೆಯಿಂದ ಶಿರಡಿ ಹೊರಟಿ ಬೆಳಿಗ್ಗೆ ರಾತ್ರಿ ಎರಡು ಗಂಟೆಗೆ, ಬೆಳಗಿನ ಜಾವ ಹತ್ತು ಗಂಟೆಗೆ ಪಟೇಲಮ್ಮ ದೇವಸ್ಥಾನಕ್ಕೆ ಬಂದು ಕೊಂಡ ಪ್ರಾರಂಭ ಆಗುತ್ತೆ. ಬಂದು ಮಾಡಿ ಇದು ಮಾಡಿ ಎಲ್ಲ ಇದು ಮಾಡೋ ಜಾತ್ರೆ ಎಲ್ಲ ಮುಗಿಯುತ್ತದೆ. ಮಂಗಳವಾರ, ಸೋಮವಾರ, ಶುಕ್ರವಾರ, ಮಾಂಗ ಭಾನುವಾರ ಪ್ರಾರಂಭ ಆಗುತ್ತೆ. ಇದು ಮಂಗಳವಾರ, ಮಂಗಳವಾರದಿಂದ ಒಂದು ವಾರ ಅಮ್ಮನ ಜಾತ್ರೆ ಪ್ರಾರಂಭ ಆಗುತ್ತೆ. ಇವರು ಅಂಜನ ಗೆದ್ದು ಬಂದವರು, ಇವರು ದಂಡಿನ ಗೆದ್ದು ಬಂದು ಮಾರಿ ಮಚ್ಚ ನೀರನ್ನ ಮಠ ಹಾಕಿರೋಳು ಇವಳು. ಅದಕ್ಕೆ ದಂಡಿನ ಮಾರಮ್ಮ ಅಂತ ಎಂದು ಹೆಸರು ತಂದು ಗೊತ್ತಾಯ್ತಾ. ಪಟ್ಟಲದಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅನ್ನೋದನ್ನ ಚುಚ್ಚಮ್ಮ ಅಂತಂದರೆ ಅವರು ಸರಿಯಾದ ಇದು ಇದ್ದಾರೆ, ಹುಚ್ಚು ಬೆಪ್ಪು ಕೂಡ ಅವ್ರಿಗೆಲ್ಲ ಮಠ ಹಾಕೋದು. ಏಳರಮ್ಮ ಅಂತ ಅಂದರೆ ಏಳರಮ್ಮನ ಹಬ್ಬ, ಈ ಅಮ್ಮನ ಹಬ್ಬ ದಿವಸ ಅಮ್ಮನ ಬಾಗಿಲು ತೆಗಿಯೋಂಗಿಲ್ಲ. ಏಕೆಂದರೆ ಕೂಗದು ಇವ್ರು ಬರೋ ಹೊತ್ತಿಗೆ ಅವಳು ಬರೋ ಹೊತ್ತಿಗೆ ಅವಳು ಕೌಡ ಕೋಳಿ ಕುಳ್ಕೊಡೋದು ಅಂಚು ಹೆಣ್ಣು ಮಕ್ಕಳುಗಳು ಹೌದ್ಕೊಂಡಿದ್ರೆ ಹುಂಜ ಆಗೋಗಿರುತ್ತೆ. ಅದಕ್ಕೆ ಮೊದಲನೇ ಪೂಜೆ ಇವರಿಗೆ, ಎರಡನೇ ಪೂಜೆ ಅವ್ರಿಗೆ, ಮೂರನೇ ಪೂಜೆ ಅವ್ರಿಗೆ, ನಾಲ್ಕನೇ ಪೂಜೆ ಪಟಲಮ್ಮನಿಗೆ. ಹಿಂಗೆ ಸಿಡಿ ಹಬ್ಬದಿಂದ ಪ್ರಾರಂಭ, ದಂಡಿನ ಮಾರಮ್ಮನ ಹಬ್ಬದಿಂದ ಪ್ರಾರಂಭ ಆಗಿ ಶಿವರಾತ್ರಿ ಒಳಗೆ ಇವ್ರು ಜಾ ಅಕ್ಕ ತಂಗರ ಹಬ್ಬಗಳು ಮುಗಿದು ಇವರು ದಂಡಿಗೆ ಗೆದ್ದು ಬಂದು ಗೌಡೇಶ್ವರ ಬಸವೇಶ್ವರ ಶಾಂತಿ ಮಾಡೋದು. ಎಲ್ಲ ಬಸ್ಸು ಕಾರುಗಳು ಎಲ್ಲ ಅಮ್ಮನ ಇದು ಮಾಡಿ ಜಾತ್ರೆಗೆ ಇದು ಮಾಡಿ ಪೂಜೆ ಪುಸ್ತಕ ಎಲ್ಲ ನಡೀತದೆ. ಕಾಯಿ ಹೊಡೆದ್ಬಿಟ್ಟು ಎಡ್ಗಾಯಿ ಹೊಡೆದ್ಬಿಟ್ಟು ಅಮ್ಮನ ಶಾಂತಿ ತಗೊಂಡು ಅಪ್ಪಣ ತಗೊಂಡು ಮುಂದಕ್ಕೆ ಹೋಗೋದು.
ಶ್ರೀ ದಂಡಿನ ಮಾರಮ್ಮಗೆ ಮಂಗಳಾರತಿ.
ನೋಡಿದ್ರಲ್ಲ ವೀಕ್ಷಕರೇ, ದಂಡಿನ ಮಾರಮ್ಮನ ವಿಶೇಷತೆ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ದಂಡಿನ ಮಾರಮ್ಮನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. T V Kannada.